ನಮಸ್ಕಾರ ಸ್ನೇಹಿತರೆ, welcome to vlog in Vidya. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಉದ್ದಿನ ವಡ. ನನ್ನ ಒಬ್ರು ಸಬ್ಸ್ಕ್ರೈಬರ್ ನನಗೆ ಕೇಳಿದ್ರು ಉದ್ದಿನ ವಡ ಮಾಡೋದನ್ನ ತೋರಿಸಿ ಅಂತ. ಅದಕ್ಕೋಸ್ಕರ ನಾನು ಇವತ್ತು ಉದ್ದಿನ ವಡ ಮಾಡೋದಕ್ಕೆ ರೆಡಿ ಮಾಡಿದ್ದೀನಿ. ಹಾಗೇನೆ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲೇ ಕಾಣುವಂತ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಯಾಕೆಂತಂದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೇನೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವಾಗ ಉದ್ದಿನ ವಡ ಮಾಡೋದು ಹೇಗೆ ಅಂತ ನೋಡ್ಕೊಂಡ್ ಬರೋಣ. ಈ ಚಿಕ್ಕ ಕಪ್ಪಲ್ಲಿ ನಾನು ಎರಡು ಕಪ್ಪಷ್ಟು ಉದ್ದಿನ ಬೇಳೆ ಹಾಕಿ ನೆನೆ ಇಟ್ಟಿದ್ದೆ ಸುಮಾರು ನಾಲ್ಕೈದು ಗಂಟೆಗಳ ಕಾಲ ಮುಂಚೆನೆ. ನಾಲ್ಕರಿಂದ ಐದು ತಾಸು ಇದನ್ನ ನೆನೆ ಹಾಕಿಟ್ಟಿದ್ದೆ ನಾನು. ಈ ಗ್ರೈಂಡರ್ಗೆ ಹಾಕಿ ರುಬ್ತಾ ಇದ್ದೀನಿ, ಈ ಕಲ್ಲಿಗೆ ಹಾಕಿ ರುಬ್ತಾ ಇದ್ದೀನಿ ಇದನ್ನ.
ನಾನಿವಾಗ ಈ ಕಲ್ಲನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಉದ್ದಿನ ನಾನು ನೆನೆಸಿಟ್ಕೊಂಡಂತಹ ಉದ್ದಿನ ಕಾಳನ್ನು ಇದಕ್ಕೆ ಹಾಕ್ತಾ ಇದ್ದೀನಿ, ಉದ್ದಿನ ಬೇಳೆ. ಇದಕ್ಕೆ ನೀರೆಲ್ಲ ಜಾಸ್ತಿ ಸೇರಿಸೋದಕ್ಕೆ ಹೋಗಬೇಡಿ, ತುಂಬ ಗಟ್ಟಿಯಾಗಿ ಇದನ್ನು ರುಬ್ಕೊಳ್ಬೇಕು. ನಾನು ಇದಕ್ಕೆ ಒಂದು ಟೂ ಡ್ರಾಪ್ಸ್, ಒಂದು ಎರಡು ಮೂರು ಚಮಚ ನೀರು ಹಾಕಿದ್ದೆ ಅಷ್ಟೇನೆ, ಮತ್ತೆ ನಾನು ನೀರು ಹಾಕೋದಕ್ಕೆ ಹೋಗಿಲ್ಲ ಇದಕ್ಕೆ. ತುಂಬ ಎಚ್ಚರಿಕೆ ಇರಬೇಕು, ಯಾಕೆಂತಂದರೆ ತುಂಬ ತೆಳ್ಳಗಾದರೆ ಇದು ಉದ್ದಿನ ವಡ ಬಿಡೋದಕ್ಕಾಗಲ್ಲ. ಹಾಗಾಗಿ ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಅದರಲ್ಲೇ ರುಬ್ಕೊಳ್ಳಿ. ಮಿಕ್ಸಿಲಿ ಬೇಕಾದರೆ ಮಿಕ್ಸಿಲಿ ರುಬ್ಕೊಳ್ಳಿ. ನಮ್ಮನೇಲಿ ಉದ್ದಿನ ವಡ ಮಾಡುವಾಗ ನಾನು ಈ ಈ ಕಲ್ಲಲ್ಲಿ ಹಾಕಿ ರುಬ್ಬೋದೆ, ಹಾಗಾಗಿ ಇವತ್ತು ಇದಕ್ಕೇನೆ ಹಾಕಿದ್ದೀನಿ. ನಾನು ಎರಡು ಮಾಪ್ ಉದ್ದಿನ ಬೇಳೆ ತೆಗೆದುಕೊಂಡಿದ್ದದು ಚಿಕ್ಕ ಲೋಟದಲ್ಲಿ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ ಇದಕ್ಕೆ. ಇದು ಕಲ್ಲುಪ್ಪಾದ್ರಿಂದ ಆಮೇಲೆ ಕರ್ಗಲ್ಲ ಅಂತ ಗ್ರೈಂಡರ್ಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ರುಬ್ಬಿ ಆಗಿದೆ. ಇಷ್ಟು ಗಟ್ಟಿಯಾಗಿರಬೇಕು. ಇಲ್ಲಿ ನಾನು ಕೊಬ್ಬರಿಯನ್ನ ಚಿಕ್ಕ ಚಿಕ್ಕ ಪೀಸುಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ತಿನ್ನುವ ಸೋಡಾ, ನೀವು ಬೇಕಂದ್ರೆ ಹಾಕಿ, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡಬಹುದು. ಆಮೇಲೆ ಶುಂಠಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ ಇದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಳ್ಳಿ.
ಹಾಗೇನೆ ಇವಾಗ ನಾನು ರುಬ್ಬಿಟ್ಕೊಂಡಂತಹ ಉದ್ದಿನ ಹಿಟ್ಟಿಗೆ ತಿನ್ನುವ ಸೋಡಾನ ಮಿಕ್ಸ್ ಮಾಡ್ತಾ ಇದ್ದೀನಿ. ಉಪ್ಪನ್ನು ಆಲ್ರೆಡಿ ಹಾಕಿದ್ದೆ, ಹಾಗಾಗಿ ಕರಿಬೇವು, ಆಮೇಲೆ ಕೊಬ್ಬರಿ ಚೂರು, ಚಿಕ್ಕ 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 ಪೀಸ್ಗಳನ್ನಾಗಿ ಹೆಚ್ಕೊಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೂ ಹಸಿಮೆಣಸಿನ್ಕಾಯಿ ಇವನ್ನೆಲ್ಲ ಹಾಕಿ ನಾನಿವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ತಾಸು ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಆವಾಗಿಂದ ಆವಾಗಲೇ ಇದನ್ನು ಮಾಡಬಾರ್ದು, ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಟ್ಟು ಕೂಡ ತುಂಬ ಸ್ಮೂತಾಗಿರಬೇಕು, ಮತ್ತು ಉದ್ದಿನ ಬೇಳೆ ಎಲ್ಲ ಸಿಕ್ಕಬಾರ್ದು. ತುಂಬ ಸ್ಮೂತಾಗಿ ಇದನ್ನು ರುಬ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು ಇವಾಗ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಇವಾಗ ಅರ್ಧ ಗಂಟೆ ಬಿಟ್ಟು ನಾನು ಉದ್ದಿನ ವಡ ಬಿಡೋದಕ್ಕೆ ಬಂದಿದ್ದೀನಿ. ನೀರಲ್ಲಿ ಕೈ ಅದ್ಕೊಳ್ಳಿ, ಅದ್ಕೊಂಡು ಇದನ್ನ ಉಂಡೆ ಕಟ್ಟಬೇಕು, ಇಲ್ಲ ಅಂತಂದ್ರೆ ಕೈಗೆ ಅಂಟುತ್ತೆ ಅದು. ನೀರಲ್ಲಿ ಕೈ ಅದ್ಬಿಟ್ಟು ನಾನು ಇವಾಗ ಉಂಡೆ ಮಾಡ್ತಾ ಇದ್ದೀನಿ, ನೋಡಬಹುದು ನೀವು. ಈ ತರ ಉಂಡೆ ಕಟ್ಟಿ ಮಧ್ಯದಲ್ಲಿ ಒಂದು ತೂತ್ ಮಾಡಿ ಈ ತರ. ಇವಾಗ ನೋಡಿ ನಾನು ಬಿಡ್ತಾ ಇದ್ದೀನಿ. ಪ್ರತಿ ಸಾರಿನೂ ನೀವು ಬಿಡ್ಬೇಕಾದ್ರೆ ನೀರನ್ನು ಅದ್ಕೊಳ್ಳಿ ಕೈಗೆ, ಸ್ವಲ್ಪ ಜಾಸ್ತಿ ಅದ್ಬೇಡಿ, ಎಣ್ಣೆ ಸಿಡಿಯುತ್ತೆ. ಎಲ್ಲಾನು ಕೂಡ ಅದೇ ರೀತಿ ಕೈಯಲ್ಲಿ ಅದ್ದಿ ಮಧ್ಯದಲ್ಲಿ ಒಂದು ತೂತ್ ಮಾಡಿ ಬಿಡ್ತಾ ಇದ್ದೀನಿ, ಹೋಲ್ ಮಾಡಿ. ಇದನ್ನ ಸಣ್ಣ ಹುರಿನಲ್ಲೇ ಬೇಯಿಸಿ. ನೀವು ದೊಡ್ಡ ನೀವು ಬೇಯಿಸುವಾಗ ದೊಡ್ಡ ಹುರಿ ಇಟ್ಟರೆ ಇದು ಸೀದೋಗುತ್ತೆ, ಒಳಗಡೆಯಿಂದ ಬೆಂದು ಬರಲ್ಲ. ಅದಕ್ಕೋಸ್ಕರ ತುಂಬಾ ಸಣ್ಣ ಹುರಿ ಇಟ್ಟು ಇದನ್ನು ಬೇಯಿಸ್ಕೊಳ್ಬೇಕು. ಇವಾಗ ಬೆಂದಿದೆ ನೋಡಿ, ನಾನು ತೆಗಿತಾ ಇದ್ದೀನಿ. ಹಾಗೇನೆ ಹಾಗೇನೆ ನಾನು ಮತ್ತೆ ನೀರಲ್ಲಿ ಕೈ ಅದ್ದಿ ಇನ್ನ ಮತ್ತೆ ಮಿಕ್ಕಿ ಮತ್ತೆ ಇದೇ ತರ ಮತ್ತೆ ಉದ್ದಿನ ವಡ ಬಿಡ್ತಾ ಇದ್ದೀನಿ. ನಾನು ತೆಗೆದುಕೊಂಡಂತಹ ಎರಡು ಲೋಟದ ಉದ್ದಿನ ಬೇಳೆಲಿ ಆಗಿರೋದು ಹನ್ನೆರಡು ಉದ್ದಿನ ವಡ ಅಷ್ಟೇನೆ. ಅದು ಚಿಕ್ಕ ಲೋಟ. ನೀವು ಒಮ್ಮೆ ಒಂದು ಲೋಟದಲ್ಲಿ ಅಳತೆ ಇಟ್ಕೊಂಡ್ರೆ ಎಷ್ಟಾಗುತ್ತೆ ಅಂತ ಕೂಡ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ನೋಡಿ ನಾನು ಹಾಯ್ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಇವತ್ತು ಮನೇಲೇ ಇದ್ರು, ಅವರು ಇವತ್ತು ವಿಡಿಯೋ ಮಾಡಿದ್ದು. ನೋಡಿ ಇವಾಗ ಉದ್ದಿನ ವಡ ಕೂಡ ರೆಡಿಯಾಗಿದೆ. ಹೇಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ.
ಉದ್ದಿನ ವಡ ಮಾಡಿ ಮುಗೀತು. ಇವಾಗಿನ ಟೀ ಕುಡಿಬೇಕಷ್ಟೇ, ಟೀ ಮಾಡಬೇಕು. ಹಸ್ಬೆಂಡ್ ಇನ್ನ ಇಲ್ಲೇ ಇದ್ದಾರೆ, ಹಾಗಾಗಿ ಇನ್ನ ಟೀ ಕುಡಿಬೇಕು. ಇನ್ನ ಈವ್ನಿಂಗ್ ಕೆಲಸ ಕೂಡ ಸ್ಟಾರ್ಟ್ ಆಗ್ಬೇಕಿದೆ. ನಾನು ಉದ್ದಿನ ವಡ ಮಾಡಿದ್ದು ಈವ್ನಿಂಗು, ಹಾಗಾಗಿ ಇದ್ರ ಜೊತೆ ಚಟ್ನಿ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ನನ್ಗೆ ಚಟ್ನಿ ಮಾಡಿ ತೋರ್ಸೋದಕ್ಕೆ ಮತ್ತೆ ಚಟ್ನಿ ಮಾಡಿ ತೋರಿಸ್ತಾ ಇದ್ರೆ ವ್ಲಾಗ್ ತುಂಬಾ ಲೆಂತಿ ಆಗುತ್ತೆ ಅಂತ ನಾನು ಬರೀ ಉದ್ದಿನ ವಡ ಅಷ್ಟೇ ಮಾಡಿ ತೋರಿಸಿದೀನಿ. ಇದ್ರ ಜೊತೆ ಕಾಯಿ ಚಟ್ನಿ ಮಾಡಿದ್ದೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೇನೆ ನಾನಿನ್ನ ಟೀ ಕುಡಿಬೇಕು. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟ್ ಅಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.